ಹಾಯ್ ಹೆಲೋ ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ಭಾನುವಾರ ಮತ್ತು ಸೋಮವಾರದ ವ್ಲಾಗು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಅದಕ್ಕೂ ಮುಂಚೆ ನಾನು ಈಗ Amazon ಇಂದ ಒಂದು ಆರ್ಡರ್ ಮಾಡಿದ್ದೆ, ಅದನ್ನು ಬಂದಿತ್ತು, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಏನಪ್ಪ ಅದು ಅಂದರೆ ವೈಪರು. ನನಗೆ ಬಾತ್ರೂಮಲ್ಲಿ ಫ್ಲೋರು ಕ್ಲೀನ್ ಮಾಡೋಕ್ಕೆ ಮತ್ತು ಹೊರಗಡೆ ಫ್ಲೋರ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ವೈಪರ್ ಬೇಕಿತ್ತು, ಹಾಗಾಗಿ ತಗೊಂಡಿದ್ದೀನಿ. ಆಲ್ರೆಡಿ ನಾನೀಗ ಯೂಸ್ ಮಾಡ್ತಾಯಿದ್ದೀನಿ. Not bad ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಅಂತೆಲ್ಲ ಹೇಳೋ ಹಾಗಿಲ್ಲ. ಓಕೆ, ವರ್ತ್ ಅನ್ನಿಸ್ತು. ನಾನು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಅನ್ನಿಸ್ತು. ಕಂಬಿ ಬಂದು ಸ್ಟೀಲ್ ಬಂದಿದೆ, ಮತ್ತು ಅದು ವೈಪರ್ ಇರ್ಬೋದು, ಅದು ಬ್ರಷ್ ಬಂದು ಪ್ಲಾಸ್ಟಿಕ್ಕು. ಚೆನ್ನಾಗಿದೆ. ಇವು ಆರಾಮ್ಸೆ ಬಾತ್ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡ್ಬೋದು, ಬ್ರಷ್ ಥರ ಕೊಟ್ಟಿದ್ದಾರಲ್ವ, ಆ ಬ್ರಷಲ್ಲಿ ಬಂದು ಚೆನ್ನಾಗಿ ನಾವೇನಾದರೂ ಗಲೀಜಾಗಿದ್ದರೆ ಉಜ್ಜಿಬಿಟ್ಟು ಆ ವೈಪರಿಂದ ನೀರು ಹಾಕಿ ಕ್ಲೀನ್ ಮಾಡ್ಕೊಳ್ಬೋದು. ಚೆನ್ನಾಗಿದೆ. ಬಾತ್ರೂಮ್ಗಳಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗಿರ್ಬೋದು, ಹೊರಗಡೆ ಎಲ್ಲ ಟೈಲ್ಸ್ ಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ನೋಡ್ಬೋದು ಯಾವ ಥರ ಕ್ಲೀನ್ ಮಾಡ್ಕೊಬೋದು ಅಂತ. ತುಂಬಾ ಚೆನ್ನಾಗಿದೆ ಅಂತೆಲ್ಲ ಹೇಳೋ ಹಾಗಿಲ್ಲ. ಓಕೆ, ಚಿಕ್ಕ ಚಿಕ್ಕ ಬಾತ್ರೂಮ್ಗಳಿಗಿರ್ಬೋದು, ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಇದ್ರದ್ದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಬೇಕಿದ್ರೆ ಒಂದು ಸಲ ಚೆಕ್ ಮಾಡಿ. ನಂಗೆ ಇದರಲ್ಲಿ ಇಷ್ಟ ಆಗಿದ್ದು ಏನಪ್ಪ ಅಂದರೆ, ನೋಡಿ ಈ ಥರ ರೊಟೇಟ್ ಮಾಡ್ಕೊಳ್ಬೋದು ನಾವು. ಈಗ ಬಾತ್ರೂಮ್ಗಳಲ್ಲೆಲ್ಲ ಮೂಲೆಗಳಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗಲ್ವಲ್ಲ, ಆ ಕಡೆ ಎಲ್ಲ ಈ ಥರ ರೊಟೇಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಬೋದು. ಅದು ಇಷ್ಟ ಆಗಿ ನಾನು ತಗೊಂಡಿದ್ದೀನಿ. ಈಗ ವಿಡಿಯೋಗೆ ಬಂದುಬಿಡೋಣ ಬನ್ನಿ. ಭಾನುವಾರ ಗುರು ಪೌರ್ಣಮಿ ಇರೋದ್ರಿಂದ ನಾನು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ, ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಅಮ್ಮನ ಮನೆಗೆ ಬೇರೆ ಹೋಗಬೇಕಾಗಿತ್ತು ಊರಿಗೆ, ಹಾಗಾಗಿ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಕಾಫಿ ಮಾಡಿ ಕಾಫಿ ಕುಡಿದ್ಬಿಟ್ಟು ಈಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೂ ನಾನೇನು ಸಿಂಪಲಾಗಿ ದೋಸೆ ಮಾಡ್ತಾಯಿದ್ದೀನಿ. ರಾತ್ರಿ ಮೊಳಕೆ ಕಟ್ಟಿದ್ದು ಹುರುಳಿಕಾಳು ಸಾಂಬಾರು ಮಾಡಿದ್ದೆ, ಸಾಂಬಾರು ಇನ್ನೂ ಸ್ವಲ್ಪ ಇತ್ತು, ಅದ್ರ ಜೊತೆಗೇ ದೋಸೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ದೋಸೆ ಮಾಡ್ತಾಯಿದ್ದೀನಿ. ಫಸ್ಟು ನಾನು ನನ್ನ ಮಗನಿಗೆ ದೋಸೆ ಮಾಡಿ ಕೊಡ್ತಾಯಿದ್ದೀನಿ ತಿಂದ್ಕೊಳ್ಳೋ ಅಂತ ಹೇಳಿ. ಯಾಕಂದರೆ ಅವನು ಎಲ್ಲಾದರೂ ರೆಡಿ ಆಗಿಬಿಟ್ರೆ ಸರಿಯಾಗಿ ಊಟ ಮಾಡೋದಿಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್ಮು. ಹಾಗಾಗಿ ಫಸ್ಟ್ ಅವನಿಗೆ ದೋಸೆ ಬಿಸಿ ಬಿಸಿ ದೋಸೆ ಮಾಡಿ ಕೊಟ್ಟೆ ತಿಂದ್ಕೊಳ್ಳೋ ಅಂತ ಹೇಳಿ. ಇಲ್ಲಿ ನಾವೆಲ್ಲ ರೆಡಿ ಆಗಿರೋದನ್ನು ನೋಡಿ ಲಶಿಕಾಗೆ ತುಂಬಾ ಖುಷಿ ಆಗಿಬಿಟ್ಟಿದೆ. ಅವಳಿಗೆ ಅರ್ಥ ಆಗಿದೆ, ಎಲ್ಲೋ ಹೋಗ್ತಾರೆ, ರೆಡಿ ಆಗಿದ್ದಾರೆ, ಎಲ್ಲೋ ಕರ್ಕೊಂಡು ಹೋಗ್ತಾರೆ ಅಂತ. ಅಷ್ಟರಲ್ಲಿ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬಂದರು, ಮತ್ತು ನಾನು ಅವರೂ ತಿಂಡಿ ಮುಗಿಸ್ಕೊಂಡು ಮತ್ತು ನಮ್ಮನ್ನು ಅವರು ಬಸ್ ಸ್ಟಾಪ್ಗೆ ಕರ್ಕೊಂಬಂದು ನಮಗೆ ಬಸ್ ಹತ್ಸ್ಬಿಟ್ರು. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ನಾವು ಸಂಡೇನೇ ಸಾಯಂಕಾಲ ರಿಟರ್ನ್ ಆಗೋಣ ಅಂತ ಹೇಳಿ, ಯಾಕಂದರೆ ಮಂಡೇ ಯಶಿತ್ಗೆ ಸ್ಕೂಲ್ ಇರೋದ್ರಿಂದ ಬೆಳಿಗ್ಗೆನೇ ಬರೋಕ್ಕಾಗಲ್ಲ ಅಂತೇಳಿ ಪ್ಲ್ಯಾನ್ ಮಾಡಿದ್ದು. ಆದರೆ ನಮ್ಮನೆಯವರು ಸಾ ಊರಿಗೆ ಬರೋದು ಸ್ವಲ್ಪ ಲೇಟಾಯಿತು, ಹಂಗಾಗಿ ಮಳೆ ಬರೋ ಥರ ಇತ್ತು. ಮತ್ತು ಮಳೆ ಬರೋ ಟೈಮಲ್ಲಿ ಮಕ್ಕಳನ್ನ ಎತ್ಕೊಂಬರೋದು ಬೇಡ ಅಂತ ಹೇಳಿ ನಾವು ರಾತ್ರಿ ಅಲ್ಲೇ ಇದ್ದು ಬೆಳಿಗ್ಗೆನೇ ಸೋಮವಾರ ಬೆಳಿಗ್ಗೆನೇ ರಿಟರ್ನ್ ಆದ್ವಿ.
ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಯಶಿತ್ಗೂ ಸ್ವಲ್ಪ ಸ್ಕೂಲಿಗೆ ಲೇಟ್ ಆಗಿಬಿಡ್ತು ಅಂತ ಹೇಳಿ ಅವನಿಗೂ ಲೀವ್ ಮಾಡಿಸ್ಬಿಟ್ವಿ. ಅದರಲ್ಲೂ ಬೆಳಿಗ್ಗೆನೇ ನಾವು ಗಾಡಿಯಲ್ಲಿ ಬಂದಿದ್ದರಿಂದ ಅವನು ಸ್ವಲ್ಪ ಡಲ್ ಆಗಿದ್ದ ಟ್ರಾವೆಲ್ ಮಾಡಿ. ಸರಿ ಬಿಡಪ್ಪ ಇವತ್ತೊಂದಿನ ಮನೇಲೇ ಇರು ಅಂತ ಹೇಳಿ ಅವನಿಗೂ ಮನೇಲೇ ಇರೋಕ್ಕೆ ಹೇಳಿದೆ. ಇದನ್ನ ಅಮ್ಮನಿಗೆ ಅಂತ ಹೇಳಿ ತರಕಾರಿ ಎಲ್ಲ ತಗೊಂಡೋಗಿದ್ವಿ. ಅಮ್ಮ ಏನು ಮಾಡಿದ್ರು, ನನಗೆ ಇಷ್ಟೊಂದೆಲ್ಲ ತರಕಾರಿ ಏನಕ್ಕೆ ಅಂತೇಳಿ ಅದರಲ್ಲಿ ಅರ್ಧ ತರಕಾರಿ ನನಗೆ ರಿಟರ್ನ್ ಕಳಿಸ್ಕೊಟ್ಟಿದ್ದಾರೆ. ಅಮ್ಮ ಅಂದರು ಅಂದ್ರೇ ಹಾಗೆ ಅಲ್ವಾ, ನಾವೇನೇ ತಗೊಂಡೋಗಿ ಕೊಟ್ಟರು ಅದರಲ್ಲಿ ಅರ್ಧ ರಿಟರ್ನ್ ಕಳಿಸ್ತಾರೆ. ಹಾಗೆ ಲಶಿಕಾಗೆ ಸ್ವಲ್ಪ ಅಕ್ಕಿ ಬೇಕಾಗಿತ್ತು, ಕೆಂಪು ಅಕ್ಕಿ, ಅದನ್ನು ಎತ್ಕೊಂಡು ಬಂದಿದ್ದೀನಿ. ಇತ್ತೀಚೆಗೆ ನಾನು ಸ್ವಲ್ಪ ರೈಸ್ ಎಲ್ಲ ಅಭ್ಯಾಸ ಮಾಡಿಸ್ತಾ ಇದ್ದೀನಿ, ಸರಿ ಜೊತೆಗೆ ಇದೊಂದು ಟೈಮು ತಿನ್ನಿಸ್ತಾ ಇದ್ದೀನಿ. ನಾನು ಯಾವ ಥರ ತಿನ್ನಿಸ್ತಾ ಇದ್ದೀನಿ ಏನು ಅಂತ ಬೇಕಿದ್ರೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ನಮ್ಮ ಗದ್ದೆಯಲ್ಲೇ ಬೆಳೆದಿರುವಂತಹ ರೆಡ್ ರೈಸು, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಎತ್ಕೊಂಡು ಬಂದಿದ್ದೀನಿ. ಅಮ್ಮ ಕ್ಲೀನ್ ಮಾಡಿ ಕಳಿಸ್ಕೊಟ್ರು. ಹಾಗೆ ಬಂದಿರೋ ತರಕಾರಿನ ಎತ್ಕೊಂಬಂದಿರೋ ತರಕಾರಿನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರು ಮಾಡಬೇಕಾಗಿತ್ತು. ಬೆಳಗ್ಗೆ ಬಂದು ನಾನು ತಿಂಡಿ ಏನೂ ಮಾಡಿಲ್ಲ, ಹೋಟ್ಲಲ್ಲೇ ತಂದು ತಿಂದ್ಕೊಂಡ್ವಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಹೇಳಿ ಈಗ ಇದೇ ತರಕಾರಿನ ಎಲ್ಲ ಏನೇನಿದೆ ಅಂತೇಳಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊಪ್ಪು ಎತ್ ಸೊಪ್ಪು ಎರಡು ಕಟ್ಟು ತಗೊಂಡೋಗಿದ್ವು, ಆ ಎರಡು ಒಂದು ಕಟ್ಟು ಅವ್ರು ಇಟ್ಕೊಂಡು ಒಂದು ಕಟ್ಟು ನನಗೆ ರಿಟರ್ನ್ ಕಳಿಸಿದ್ರು. ಹಂಗಾಗಿ ಸೊಪ್ಪಿನ ಸಾಂಬಾರು ಮಾಡಿಬಿಡೋಣ, ಇನ್ನು ಸೊಪ್ಪು ಜಾಸ್ತಿ ಇದ್ದರೆ ಇನ್ನು ಹಾಳಾಗಿಬಿಡುತ್ತೆ ಅಂತ ಹೇಳಿ ಸೊಪ್ಪಿನ ಸಾಂಬಾರು ಮಾಡೋಣ ಅಂತೇಳಿ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸೊಪ್ಪು ಎಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ನಾಲ್ಕರಿಂದ ಐದು ಸಲ ತೊಳೆದುಕೊಂಡು ನಾನು ಇವಾಗ ಸೊಪ್ಪಿನ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆ ತೊಗರಿಬೇಳೆ ಮತ್ತು ಅವರೆಬೇಳೆ ಸೇರಿಸ್ಕೊಂಡಿದ್ದೀನಿ. ಇವಾಗ ತೊಳೆದಿಟ್ಟಿರುವಂಥ ಸೊಪ್ಪು ಸೇರಿಸ್ಕೊಂಡು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಸೇರಿಕೊಂಡು ಸೇರಿಸ್ಕೊಂಡು ಒಂದು ಚಂಬಷ್ಟು ನೀರು ಸೇರಿಸ್ಕೊಂಡು ಒಂದು ನಾಲ್ಕರಿಂದ ಐದು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅವರೆಬೇಳೆ ಹಾಕಿರೋದ್ರಿಂದ ಒಂದು ನಾಲ್ಕರಿಂದ ಐದು ವಿಷಿಲ್ ಕೂಗಿಸ್ಕೊಳ್ಬೇಕು. ಕೂಗಿಸ್ಕೊಂಡು ಸೊಪ್ಪೆಲ್ಲ ಮೇಲೇ ಇರುತ್ತಲ್ವ, ಆ ಸೊಪ್ಪೆಲ್ಲ ಎತ್ಕೊಂಡು ಮಿಕ್ಸಿ ಮಾಡಿಕೊಂಡು ಮತ್ತೆ ಒಂದು ಕುದಿ ಬರೋಕ್ಕೆ ಇಟ್ಟು ಒಂದು ಕುದಿ ಬಂದಮೇಲೆ ಇದಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಒಗ್ಗರಣೆ ಮಾಡಿದ್ದೆಲ್ಲ. ಲಶಿಕಾ ಸ್ವಲ್ಪ ಹಠ ಮಾಡ್ತಿದ್ಲು, ಹಾಗಾಗಿ ವಿಡಿಯೋ ಏನೂ ಮಾಡ್ಕೊಂಡಿಲ್ಲ, ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಅಷ್ಟೇ ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ಮಿಕ್ಸಿ ಮಾಡಿಬಿಟ್ಟು ಒಗ್ಗರಣೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊಪ್ಪಿನ ಸಾಂಬಾರು ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾನು ಅನ್ನ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಆವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ pooje ಮಾಡೋಕ್ಕಾಗಿಲ್ವಲ್ಲ, ಊರಿಂದ ಬಂದಿದ್ದರಿಂದ, ಹಾಗಾಗಿ ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ನಾನು ಇದು ನೈಟು ಸ್ನಾನ pooje ಮಾಡ್ತಾಯಿದ್ದೀನಿ. ಈಗ ಒಂದು ಸಿಂಪಲ್ ರಂಗೋಲಿ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ.
ಇಲ್ಲಿ ನಾನು ರಂಗೋಲಿ ಪುಡಿಯಿಂದ ರಂಗೋಲಿ ಬಿಡಿಸ್ಕೊಳ್ತಾ ಇದ್ದೀನಿ. ತುಂಬಾ ತುಂಬ ದಿನ ಆಗಿತ್ತು ರಂಗೋಲಿ ಪುಡಿಯಲ್ಲಿ ನಾನು ರಂಗೋಲಿ ಹಾಕಿ. ಲಶಿಕಾ ಬಾಯಿಗೆ ಹಾಕ್ಕೊಂಡ್ಬಿಡ್ತಾಳೆ ಅಂತೇಳಿ ನಾನು ರಂಗೋಲಿ ಪುಡಿಯಲ್ಲಿ ರಂಗೋಲಿ ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ಸುದ್ದಿ ಇರುತ್ತಲ್ಲ, ಸುದ್ದಿನಿಂದ ನಾನು ರಂಗೋಲಿ ಬಿಡಿಸ್ತಾ ಇರ್ತೀನಿ. ಸಾಯಂಕಾಲ pooje ಮಾಡ್ತಾಯಿದ್ದೀನಲ್ವ, ಹಾಗಾಗಿ ನಾನು ಸಾಯಂಕಾಲ ರಂಗೋಲಿ ಹಾಕ್ಕೊಳ್ತಾ ಇರೋದು. ಹಾಗಾಗಿ ಸಾಯಂಕಾಲ ಟೈಮು ನಾನು ಅಷ್ಟೊಂದು ಲಶಿಕನ ಹೊರಗಡೆ ಬಿಡೋದಿಲ್ಲ, ಬಾಗ್ಲಾಕ್ಬಿಡ್ತೀನಿ. ಹಾಗಾಗಿ ಇರಲಿ ಅಂತೇಳಿ, ತುಂಬ ದಿನ ಆಗಿತ್ತಲ್ವ ಅಂತೇಳಿ ರಂಗೋಲಿ ಪುಡಿಯಿಂದ ರಂಗೋಲಿ ಬಿಡಿಸ್ಕೊಳ್ತಾ ಇದ್ದೀನಿ. ಅದರಿಂದ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಸಿಂಪಲ್ಲಾಗಿ ರಂಗೋಲಿ ಎಲ್ಲ ಬಿಡಿಸ್ಕೊಂಡು ಸಾಯಂಕಾಲ ಪೂಜೆಯನ್ನು ಮಾಡಿಕೊಂಡೆ ಸಿಂಪಲ್ಲಾಗಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Bye bye.